Audio Jungle. Audio Jungle.
Hi, hello, welcome back my YouTube channel. ಎಲ್ಲ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲ ತಮ್ಮನೆಲ್ಲ ನೋಡಿರ್ತೀರಾ ಏನ್ ವಿಷಯ ಅಂತ, who knows better ಅಂತ. ಯಾರು ಈ 7 ವರ್ಷದಲ್ಲಿ ಅರ್ಥ ಮಾಡ್ಕೊಂಡಿದ್ದಾರೆ, ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ. ಹಾಗೇನೆ ಒಂದ್ ಕಾಮಿಡಿನೂ ಇದೆ. ಯಾರ್ ತಪ್ಪು ಮಾಡ್ತಾರ ದಿಂಬಲ್ ಹೊಡಿಯಬೇಕು. ನಾನ್ ತಪ್ಪು ಮಾಡಿದ್ರೆ ಇವ್ರು ಹೊಡಿತಾರೆ, ಇವ್ರು ತಪ್ಪು ಮಾಡಿದ್ರೆ ನಾನ್ ಹೊಡಿತೀನಿ. ಹಾ, ಮತ್ತೆ ಕ್ವಶನ್ ಸ್ಟಾರ್ಟ್ ಮಾಡೋಣ. ಫಸ್ಟ್ನೇ ಕ್ವಶನ್ ಏನಂತ ಹೇಳಿದ್ರೆ, ನಮ್ದು ನಿಮ್ದು ಲವ್ ಆನಿವರ್ಸರಿ ಡೇಟ್ ಹೇಳಿ.
6/8/2017.
ಎಷ್ಟು?
6/8/2017.
ಇದು ಆಕ್ಚುಲಿ ಚೆನ್ನಾಗಿ.
ತಪ್ಪು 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 ತಪ್ಪು. 8/9/2017 ನಮ್ love anniversary date. 7 years ಆಗಿದೆ.
ನೀವು ಒಂದ್ ಸ್ಪೆಲ್ಲಿಂಗ್ ತಪ್ಪು ಹೇಳಿದೆ.
ಆ ಅದಕ್ಕೆ ಬಿಟ್ಬಿಡಕ್ಕಾಗತ್ತಾ? ಸೆಕೆಂಡ್ ಕ್ವಶನ್ ಏನಂತ ಹೇಳಿದ್ರೆ, ನಮ್ದು ಇವ್ರದ್ದು ಮದ್ವೆ ಆನಿವರ್ಸರಿ ಡೇಟ್ ಹೇಳಿ.
ನನ್ ಡೇಟ್ ಆಫ್ ಬರ್ತ್ ನಂಗೆ ಗೊತ್ತೈತೆ ಇಲ್ಲ.
ಓಹೋ, ಹೇಳಿ ಹೇಳಿ.
21/8/2021, 8/2021.
ತಪ್ಪು, ಫಸ್ಟ್ ತಪ್ಪು ತಪ್ಪು. 6/8/2021.
ವಾ, ಎರಡು.
ಹೆಂಗೆ ನಾವೇ ವಿನ್ ಆಗೋದು. ಏ ನೆಕ್ಸ್ಟ್ ಏನು ಅಂತಂದ್ರೆ, ಪಾಪದು ಡೇಟ್ ಆಫ್ ಬರ್ತ್ ಹೇಳಿ.
ನವೆಂಬರ್ 3, 2023.
ಹ?
ನವೆಂಬರ್ 3, 2023. ಎರಡು ತಾನೆ?
ಆಯ್ತು, ಮೆಟ್ಟು ಹೊಡಿಬೇಕಾಯ್ತಾ ಪ್ಲೀಸ್.
ನಾಲ್ಕು ನಿಮಿಷ ಕೇಳು.
ನಾಲ್ಕನೇ ಕ್ವಶನ್ ಏನು ಗೊತ್ತಾ? ನನ್ ಬರ್ಡೇ ಡೇಟ್ ಹೇಳಿ.
ಡಿಸೆಂಬರ್ 30, 2020.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ತಪ್ಪು ತಪ್ಪು.
ಅದೇ ತಾನೇ ಬರ್ತಡೇ ಮಾಡೋದು?
ಯಾವುದು?
30 ಡಿಸೆಂಬರ್.
ತಪ್ಪು.
ಇಷ್ಟೊಂದು ಜೋರಾಗಿ.
ಹ್ಮ್ December 31, 2000.
ಈಗ ನಾನ್ ಕೇಳ್ತೀನಿ, ನನ್ನ date of birth.
October 18, 1999. ಕರೆಕ್ಟಾ?
Correct.
ಹಾಗೇನೆ ನೆಕ್ಸ್ಟ್ ಕ್ವಶನ್ ಏನು ಅಂತ ಹೇಳಿದ್ರೆ, ನನ್ ಫೇವ್ರೆಟ್ ಕಲರ್ ಹೇಳಿ. ನನ್ ಫೇವ್ರೆಟ್ ಕಲರ್ ಯಾವುದು?
ಬ್ಲ್ಯಾಕ್.
ಕರೆಕ್ಟ್.
ಹಾ, ನಿಧಾನ ಪ್ಲೀಸ್. ನಾನ್ ಹೊಡಿತೀನಿ ನೋಡ್ಕೊ ನೆಕ್ಸ್ಟ್ಗೆ. ನೆಕ್ಸ್ಟ್ ಕ್ವಶನ್, ಇವ್ರ ಕಾರ್ ನಂಬರ್, ಸರಿನಾ? ನಿಮ್ ಕಾರ್ ನಂಬರ್ ಹೇಳಿ.
ಕರೆಕ್ಟ್. ನನ್ ಕಾರ್ ನಂಬರ್ ನಾನು ಹೇಳ್ಬೇಕಾ? ಡೈಲಿ ಓಡಿಸ್ತೀನಲ್ಲ.
ಹಾ, ಹೇಳಿ ಹೇಳಿ.
KA 05 AG 8865.
ಹಾ ಹಾ, ಕರೆಕ್ಟಾಗಿ ಹೇಳು.
8865.
ಹಾ, ನಿಧಾನ. ಆ ಜೋರಾಗಿ ಹೊಡ್ದೆ ಏನಮ್ಮ. ಗೊತ್ತು, ಆಯ್ತು, ನಾನು ನೆಕ್ಸ್ಟ್ ಕ್ವಶನ್ ಕೇಳ್ತೀನಲ್ಲ.
ಈಗ ನೆಕ್ಸ್ಟ್ ಕ್ವಶನ್ ನಾನು ಕೇಳ್ತೀನಿ. ನಮ್ ಫೇವ್ರೆಟ್ ಕಲರ್ ಯಾವ್ದು?
ನಿನ್ ಫೇವ್ರೆಟ್ ಕಲರ್ ಪಿಂಕ್.
ತಪ್ಪು ತಪ್ಪು ತಪ್ಪು.
ಆಯ್ತಾಯ್ತು, ಅದ್ ಹೇಳ್ಬೇಕಾದ್ರೆ ಫಸ್ಟೇ ಮೆತ್ತ.
ಎಲ್ಲೋ ಕಲರ್, ಎಲ್ಲೋ ಎಲ್ಲೋ ಕಲರ್. ಸರಿ ಸರಿ, ಆಯ್ತು. ನಿಧಾನ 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 ಕುಡಿತೀನಿ,
ಯಾಕೆ ಹೊಡಿತೀಯ ನೀನು? ಜಾಸ್ತಿ ನೀನೇ ಹೊಡಿತಿದ್ಯ ನನ್ಗೆ.
ನಿಧಾನ ಕುಡಿತೀನಿ ಬರೀ.
ನೀನ್ ತಪ್ಪ ಹೇಳ್ಬೇಕು, ನಾನ್ ಆಗ ಹೊಡಿತೀನಿ.
ನಾನೇ ತಪ್ಪು, ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ.
ನೀನ್ ತಪ್ಪ ಹೇಳ್ಬೇಕು.
ಇಲ್ಲ ಇಲ್ಲ, ಆಯ್ತು.
ಆಯ್ತು, ನಾನ್ ಕ್ವಶನ್ ಕೇಳ್ತೀನಿ.
ಹಾ.
ನೆಕ್ಸ್ಟ್ ಕ್ವಶನ್, ನಾನು ಹುಟ್ಟಿದ ಊರ್ ಯಾವ್ದು ಹೇಳು?
ಮಂಡ್ಯ.
ತಪ್ಪು, ನಾನು ಹುಟ್ಟಿದೂರು ಕೆರಗೋಡೆ. ಈಗ ನೋಡ್ಕೋ.
ನಿಧಾನ ಕುಡಿ. ಯಪ್ಪ.
ಹಾ,
ಸರಿ ಆಯ್ತು, ನಾನು ಹುಟ್ಟಿದ್ದೆ ಊರು ಯಾವ್ದು?
ನೀನ್ ಹುಟ್ಟಿದೂರು ಮಂಡ್ಯ.
ಕರೆಕ್ಟ್.
ಏ
ಸರಿ ಸರಿ, ಯಾರು ಹೇಳಿದ್ರು?
ಹಾ?
ಯಾರು ಹೇಳಿದ್ರು? ಕರೆಕ್ಟ್ ಹೇಳು.
ನಿಮ್ಮಮ್ಮ ಹಂಗೆ ನಾವು. ನೆಕ್ಸ್ಟ್.
ಲಾಸ್ಟ್ ಕ್ವಶನ್, ನನ್ನ ಡ್ರೀಮ್ ಕಾರ್ ಯಾವ್ದು?
ಕಿಯಾ.
ತಪ್ಪು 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 ತಪ್ಪು.
ಆಯ್ತು, ಇದು ಲಾಸ್ಟ್ ಅಲ್ವಾ, ಬಿಟ್ಬಿಡು ಪ್ಲೀಸ್.
ಮಹೇಂದ್ರ ತಾರು, ಮಹೇಂದ್ರ ತಾರು.
ಮೆತ್ತು ಮೆತ್ತು. ಆಯ್ತು.
ಅಣ್ಣ ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ಹಾಸ್ಪಿಟ್ಲ್ಗಮ್ಮ.
ಓಕೆ, ಇಲ್ಲಿಗೆ ಕ್ವಶನ್ ಎಂಡ್ ಆಯ್ತು. ಯಾರು ಜಾಸ್ತಿ ಹೊಡೆದ್ರು ಅಂತ ನಿಮಗೆ ಗೊತ್ತಿರುತ್ತೆ. ಇವನೇ ಜಾಸ್ತಿ ಹೊಡೆದ. It's okay. Part 2 ಲಿ ನಾನ್ ಜಾಸ್ತಿ ಹೊಡಿತೀನಿ. ಪಾರ್ಟ್ 2 ಬರೋ ತನಕ ವೇಟ್ ಮಾಡಿ ಆಯ್ತಾ? ಯಾರೆಲ್ಲ ಇಲ್ಲಿ ತನಕ ನೋಡಿದ್ರಿ, thank you so much. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thank you for watching.